ಮಣ್ಣಿನ ದೀಪದಲ್ಲಿ ಸ್ವಲ್ಪ ಟ್ಯಾಲ್ಕಮ್ ಪೌಡರ್ ಹಾಕಿ ನೋಡಿ, ನಿಜವಾಗ್ಲೂ ತುಂಬಾ ಆಶ್ಚರ್ಯ ಆಗುತ್ತೆ ಅಂತ ಟ್ರಿಕ್ಸ್ ತಂದಿದ್ದೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಎಂಡ್ವರೆಗೂ ನೋಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಫಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ಮಣ್ಣಿನ ದೀಪಗಳು ತರ್ತೀವಲ್ವ, ತಂದಾಗ ಏನು ಮಾಡ್ತೀವಿ, ಡೈರೆಕ್ಟಾಗಿ ನಾವು ದೀಪನ ಹಚ್ಚೋಕೆ ಹೋಗಬಾರ್ದು. ತಂದು ಒಂದು ಸ್ವಲ್ಪ ಹೊತ್ತು ಒಂದೆರಡು ಅವರ್ ನೆನೆಸಿ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡಾದ್ಮೇಲೆ ಈ ರೀತಿಯಲ್ಲಿ ಮನೆಯಲ್ಲಿರೋವಂಥ ಟ್ಯಾಲ್ಕಮ್ ಪೌಡರ್ನ ಈ ಎಲ್ಲ ದೀಪಗಳಿಗೂ ಸ್ವಲ್ಪ ಸ್ವಲ್ಪ ಈ ಥರ ಹಾಕ್ಕೊಂಡು ಕೈಯಲ್ಲಿ ಒರೆಸ್ಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಎಣ್ಣೆ ತುಂಬ ಕುಡಿಯೋದಿಲ್ಲ ದೀಪಗಳು. ಈ ರೀತಿ ಮಾಡಿ ನೋಡಿ, ನಾವು ತುಂಬ ಎಣ್ಣೆ ಹಾಕಿ ಹಚ್ಚೋ ಬದಲು ಒಂದು ಅರ್ಧ ಎಣ್ಣೆ ಹಾಕಿದ್ರೇ ತುಂಬ ಹೊತ್ತು ದೀಪ ಉರಿಯುತ್ತೆ, ಎಣ್ಣೆ ತುಂಬ ಹೀರ್ಕೊಳೋ ಚಾನ್ಸು ಇರೋದಿಲ್ಲ ಫ್ರೆಂಡ್ಸ್. ಖಂಡಿತ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಅಂತೂ ವಿಡಿಯೋಗೊಂದು ಲೈಕ್ ಮಾಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ಒಂದೇ ಸಾರಿ ರೇಷನ್ನೆಲ್ಲ ತಂದಾಗ ಒಂದೇ ಸಾರಿ ಬೇಳೆಕಾಳುಗಳನ್ನ ತುಂಬಾ ತಂದು ಇಟ್ಕೊಂಡಿರ್ತೀವಿ, ಪದೇ ಪದೇ ಹೋಗೋಕ್ಕಾಗಲ್ಲ ಅಂತ. ನೋಡಿ, ಈ ಥರ ತೊಗರಿಬೇಳೆ ಎಲ್ಲ ಜಾಸ್ತಿ ತಂದಾಗ ತುಂಬ ದಿನ ಸ್ಟೋರ್ ಮಾಡಬೇಕು ಅಂದರೆ ಸ್ವಲ್ಪ ಅರಿಶಿನ ಪುಡಿನ ಕಾಳೊಳಗಡೆ ಹಾಕ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ನಾವು ಸ್ಟೋರ್ ಮಾಡೋದ್ರಿಂದ ಏನಿಲ್ಲ ಅಂದರೂ ಒಂದು ಆರು ತಿಂಗಳವರೆಗೂ ತುಂಬಾ ಫ್ರೆಶ್ಶಾಗಿ ಕಾಳಿರುತ್ತೆ ಫ್ರೆಂಡ್ಸ್, ಯಾವುದೇ ರೀತಿ ಹುಳ ಬೀಳೋದಿಲ್ಲ. ಈ ಟ್ರಿಕ್ಕು ಟ್ರೈ ಮಾಡಿ ನೋಡಿ, ಇಷ್ಟ ಆದರೆ ತುಂಬಾ ಯೂಸ್ಫುಲ್ ಆದಂಥ ಟ್ರಿಕ್ಕು ಇದು. ಹಾಗೆ ಮೂರನೇ ಟಿಪ್ಪು ಏನು ಅಂತ ನೋಡೋಣ ಫ್ರೆಂಡ್ಸ್. ನೋಡಿ, ನಾವು ಒಂದರಲ್ಲಿ ಈ ಥರ ಕಂಟೈನರ್ನ ತಂದಿಟ್ಕೊತೀವಲ್ವ, ಸಣ್ಣ ಸಣ್ಣದು, ಒಂದರಲ್ಲಿ ಸೋಡಾ, ಒಂದರಲ್ಲಿ ಪುಡಿ ಉಪ್ಪನ್ನ ಹಾಕಿ ಇಟ್ಕೊತಾ ಇರ್ತೀವಲ್ವ. ನಾವು ಉಪ್ಪು ಹಾಕಿ ಇಟ್ಟಾಗ ಸ್ವಲ್ಪ ದಿನಕ್ಕೆಲ್ಲ ಒಳಗಡೆ ಈ ಥರ ಗಟ್ಟಿಯಾಗೋಗಿ ನೋಡಿ ಉಪ್ಪು ಬರ್ತಾನೆ ಇಲ್ಲ. ನೀವು ನೋಡ್ತಾ ಇರ್ಬೋದು, ನಾವು ಎಷ್ಟೇ ಟ್ರೈ ಮಾಡಿದ್ರೂ ಉಪ್ಪು ಬರಲ್ಲ, ಯಾಕಂದರೆ ಒಳಗಡೆ ಗಡ್ಡೆ ಆಗಿಬಿಟ್ಟಿರುತ್ತೆ ಉಪ್ಪು. ಹಾಗೆ ತುಂಬ ತೇವ ಅಂಶ, ತುಂಬ ಥಂಡಿ ಇರೋದ್ರಿಂದ ತೇವ ತೇವ ಆಗೋಗಿರುತ್ತೆ. ನೋಡಿ, ತೆಗೆದು ತೋರಿಸ್ತಾ ಇದ್ದೀನಿ, ಥಂಡಿ ಇರೋದ್ರಿಂದ ತೇವ ಆಗಿದೆ ಸ್ವಲ್ಪ, ಹಾಗೆ ಒಂಥರ ಗಡ್ಡೆ ಇರುತ್ತೆ ಅದರಲ್ಲಿ. ನೋಡಿ, ಸ್ವಲ್ಪ ಅಕ್ಕಿನ ನಾವು ಮಾಮೂಲಿ ಮನೆಯಲ್ಲಿ ಯೂಸ್ ಮಾಡುವಂಥ ಅಕ್ಕಿನ ಸ್ವಲ್ಪ ಹಾಕ್ಕೊಂಡು ಒಂದು ಸರಿ ಈ ಥರ ಶೇಕ್ ಮಾಡ್ಕೋಬೇಕು. ಈ ರೀತಿ ಅಕ್ಕಿ ಹಾಕೋದ್ರಿಂದ ಆ ನೀರಿನ ಅಂಶ ಏನೇ ಇದ್ದರೂ ಅಕ್ಕಿ ಹೀರ್ಕೊಳ್ಳುತ್ತೆ. ನೋಡಿ, ಇವಾಗ ಹಾಕಿ ನಿಮ್ಗೆ ತೋರಿಸ್ತೀನಿ, ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಎಷ್ಟು ನೀಟಾಗಿ ಉಪ್ಪು ಬರ್ತಾಯಿದೆ ಅಂತ. ಈ ರೀತಿಯಾಗಿ ಉಪ್ಪು ಗಟ್ಟಿಯಾದಾಗ ಈ ಟ್ರಿಕ್ಸ್ನ ಫಾಲೋ ಮಾಡಿ ನೋಡಿ, ಖಂಡಿತ ಇದು ವರ್ಕ್ ಆಗುತ್ತೆ. ಈ ಚಳಿಗಾಲ ಎಲ್ಲ ಇದ್ದಾಗ ಈ ರೀತಿಯಾಗಿ ಉಪ್ಪು ಆಗ್ತಾ ಇರುತ್ತೆ, ಇಟ್ಟಿರೋ ಜಾಗದಲ್ಲೇ ನೀರು ಬಿಟ್ಕೊಳೋದು ಹಾಗೆ ಗಟ್ಟಿ ಆಗೋದು ಎಲ್ಲ ಆಗ್ತಾ ಇರುತ್ತಲ್ವ, ಈ ಟ್ರಿಕ್ಸ್ ಫಾಲೋ ಮಾಡಿ ನೋಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಸಾಕ್ಸ್ಗಳ್ನ ಮಾರ್ನಿಂಗ್ ಟೈಮು ಡ್ಯೂಟಿಗೆ ಹೋಗೋರೇ ಆಗಲಿ, ಇಲ್ಲ ಚಿಕ್ಕ ಮಕ್ಕಳು ಸ್ಕೂಲ್ಗೆ ಹೋಗೋ ಮಕ್ಕಳದೇ ಆಗಲಿ, ಎಲ್ಲಂದರೆ ಅಲ್ಲಿ ಒಂದು ಸಿಕ್ಕಿದ್ರೆ ಒಂದು ಸಿಗ್ತಾ ಇರಲ್ಲ. ನೋಡಿ, ಈ ರೀತಿಯಾಗಿ ನಾವು ಒಂದರಲ್ಲಿ ಒಂದಿಟ್ಟು ಮೇಲೆ ಭಾಗದಿಂದ ಈ ಥರ ಟರ್ನ್ ಮಾಡಿಕೊಂಡು ಫೋಲ್ಡ್ ಮಾಡಿ ಇಟ್ಟಿದ್ದೆ ಆದರೆ ಈ ನಾವು ಒಂದೇ ಜಾಗದಲ್ಲಿ ನಾವು ಸಾಕ್ಸ್ನ ಇಟ್ಕೋಬೋದು, ಮಿಸ್ ಆಗುತ್ತೆ ಅನ್ನೋ ಟೆನ್ಷನ್ ಇರೋದಿಲ್ಲ. ಬಾ ಬೆಳಗ್ಗೆ ಹೊತ್ತು ನಮ್ಮ ಕೆಲಸನೂ ಬೇಗ ಆಗುತ್ತೆ ಫ್ರೆಂಡ್ಸ್, ಹುಡ್ಕಾಡೋ ಅವಶ್ಯಕತೆ ಏನಿರೋದಿಲ್ಲ. ಈ ರೀತಿಯಾಗಿ ಎಷ್ಟೇ ಸಾಕ್ಸ್ ಇದ್ರೂ ಫೋಲ್ಡ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಟೋದ್ರಿಂದ ನಮಗೆ ಬೇಗನೆ ಕೈಗೆ ಎಟ್ಕುತ್ತೆ ಫ್ರೆಂಡ್ಸ್.
ಈ ಟ್ರಿಕ್ಸು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈಗ ಮುಂದಿನ ಟಿಪ್ ಏನು ಅಂತ ನೋಡೋಣ. ನೋಡಿ, ಕತ್ರಿಗಳು ನಾವು ಕಿಚನ್ನಲ್ಲಿ ಕೊತ್ತಂಬರಿ ಎಲ್ಲ ಕಟ್ ಮಾಡೋಕ್ಕೆ, ಹಾಲು ಪ್ಯಾಕೆಟೆಲ್ಲ ಕಟ್ ಮಾಡೋಕ್ಕೆ ಇಟ್ಕೊತೀವಲ್ವ, ಯೂಸ್ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಸರಿಯಾಗಿ ಇದು ಸಿಸರು ಕಟ್ಟಾಗ್ತಾಯಿಲ್ಲ. ನೀವೇ ನೋಡ್ಬೋದು, ಸರಿಯಾಗಿ ಕಟ್ಟಾಗಲ್ಲ. ತುಂಬ ಹೊತ್ತು ಕಟ್ ಮಾಡಿದ್ರೆ ಮಾತ್ರ ಕಟ್ಟಾಗುತ್ತೆ ಫ್ರೆಂಡ್ಸ್, ಸರಿಯಾಗಿ ಕಟ್ಟಾಗ್ತಾ ಇರಲಿಲ್ಲ. ನೋಡಿ, ಈ ಥರ ಇರೋವಂಥ ಸಿಸರ್ಸ್ನ ಮನೆಯಲ್ಲೇ ನಾವು ಯಾವ ರೀತಿ ಶಾರ್ಪ್ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಏನಿಲ್ಲ ಫ್ರೆಂಡ್ಸ್, ಇದಕ್ಕೆ ಒಂದು ಕೋಲ್ಗೇಟ್ ಪೌಡ್ರ್, ಕೋಲ್ಗೇಟ್ ಪೇಸ್ಟ್ ಬೇಕು ಅಷ್ಟೇ. ಮನೆಯಲ್ಲಿ ನೀವು ಯಾವ್ದು ಯೂಸ್ ಮಾಡ್ತೀವೋ ಅಟ್ಟೆ ಆ ಪೇಸ್ಟ್ ಯೂಸ್ ಮಾಡಿದ್ರೆ ಆಗುತ್ತೆ. ಈ ಸಿಸರ್ಗೆ ಎರಡು ಬದಿಯಲ್ಲೂ ನಾನು ಈ ರೀತಿಯಾಗಿ ಹಚ್ಕೊತಾ ಇದ್ದೀನಿ ನೋಡಿ. ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಎರಡು ಬದಿಗೂ ಹಚ್ಕೋಬೇಕು. ಈ ಥರ ಹಚ್ಕೊಂಡು ಒಂದು ಪ್ಲೇಟಲ್ಲಿ ನಾನು ಪುಡಿ ಉಪ್ಪನ್ನ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಸಣ್ಣದಾಗಿ ಒಂದು ಸ್ಪೂನಷ್ಟು ಪುಡಿ ಉಪ್ಪನ್ನ ನಾನು ಹಾಕ್ಕೊಂಡು ಪ್ಲೇಟ್ಗೆ ಇಟ್ಕೊಂಡಿದ್ದೀನಿ. ಈ ಪುಡಿ ಉಪ್ಪನ್ನ ಹಾಗೆ ಈ ಹಣತೆ ಇರುತ್ತಲ್ವ, ವೇಸ್ಟ್ ಅಂತ ಬಿಸಾಡ್ತೀವಲ್ವ, ಒಡೆದೋಗಿರೋವಂಥ ದೀಪ ಇರುತ್ತಲ್ಲ, ದೀಪಕ್ಕೆ ಆ ದೀಪ ಒಂದು ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪನ್ನ ಸಿಸರ್ ಮೇಲೆ ಹಾಕ್ಕೊಂಡು ಈ ದೀಪದಿಂದ ನಾನು ಉಜ್ಕೊತಾ ಇದ್ದೀನಿ. ಈ ದೀಪ ಮಣ್ಣದ ದೀಪ ಆಗಿರೋದ್ರಿಂದ ಇದರಲ್ಲಿ ಉಜ್ಜೋದ್ರಿಂದ ತುಂಬಾ ಶಾರ್ಪ್ ಆಗುತ್ತೆ. ಉಪ್ಪು ಹಾಕಿರೋದ್ರಿಂದ ಎಡ್ಜಸ್ಗೆಲ್ಲ ನೀಟಾಗಿ ಹೋಗಿ ಅದು ತುಂಬಾ ಮಂಡಾಗಿದ್ರೂ ತುಂಬ ನೀಟಾಗಿ ಶಾರ್ಪ್ ಆಗುತ್ತೆ ಫ್ರೆಂಡ್ಸ್. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಈ ರೀತಿಯಾಗಿ ಉಜ್ಕೊಳೋದ್ರಿಂದ ನಾವು ಹೊರಗಡೆ ಹೋಗಿ ಸಾನೆ ಇಡಿಸ್ಬೇಕು ಅನ್ನೋ ಅವಶ್ಯಕತೆ ಏನಿರೋದಿಲ್ಲ. ಮನೆಯಲ್ಲಿರುವಂಥ ವಸ್ತುಗಳನ್ನೇ ನಾವು ಉಪಯೋಗಿಸ್ಕೊಂಡು ಈಸಿಯಾಗಿ ಸಿಸರ್ಸ್ ಮತ್ತು ಚಾಕುಗಳನ್ನ ಶಾರ್ಪ್ ಮಾಡ್ಕೋಬೋದು. ಇವಾಗ ಇದನ್ನು ವಾಶ್ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ. ಮೊದಲು ಕಟ್ಟಾಗ್ತಾ ಇರಲಿಲ್ಲ ಫ್ರೆಂಡ್ಸ್, ಇವಾಗ ನೀವೇ ನೋಡ್ಬೋದು. ನೋಡಿ, ಇವಾಗ ಕ್ಲೀನಾಗಿ ವಾಶ್ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ತುಂಬಾ ಶಾರ್ಪ್ ಇದೆ ಇವಾಗ. ಇವಾಗ ಒಂದೆರಡು ಪೇಪರ್ ನಾನು ಕಟ್ ಮಾಡಿ ತೋರಿಸ್ತೀನಿ ನೋಡಿ. ನೋಡ್ತಾ ಇರ್ಬೋದು ಎಷ್ಟು ಸೂಪರಾಗಿ ಕಟ್ ಆಗ್ತಾಯಿದೆ ಅಂತ. ಒಂದು ನಾಲ್ಕರಿಂದ ಐದು ಫೋಲ್ಡ್ನ ಮಾಡಿಕೊಂಡು ನಿಮ್ಗೆ ತೋರಿಸ್ತೀನಿ ನೋಡಿ. ಎಷ್ಟೇ ನಾವು ತ್ರಿಬಲ್ ಫೋರು ಫೋರು ನಾಲ್ಕು ಐದು ಫೋಲ್ಡ್ ಮಾಡಿದ್ರೂ ನೀಟಾಗಿ ಕಟ್ ಆಗ್ತಾಯಿದೆ. ಈ ರೀತಿಯಾಗಿ ನಾವು ಮನೆಯಲ್ಲೇ ಸಿಸರ್ಸ್ನ ಶಾರ್ಪ್ ಮಾಡ್ಕೋಬೋದು. ಹೊರಗಡೆ ಏನಿಲ್ಲ ಅಂದರೂ ಒಂದು ಐವತ್ತು ರೂಪಾಯಿ ಕೊಡಬೇಕಾಗುತ್ತೆ ಶಾರ್ಪ್ ಮಾಡೋಕ್ಕೆ. ಈ ರೀತಿಯಾಗಿ ಮನೆಯಲ್ಲಿರುವಂಥ ವಸ್ತುಗಳನ್ನ ಉಪಯೋಗಿಸ್ಕೊಂಡು ನಾವು ಈಸಿಯಾಗಿ ಶಾರ್ಪ್ ಮಾಡ್ಕೋಬೋದು ಚಾಕೂಸ್ನ, ಹಾಗೆ ಕತ್ರಿಗಳ್ನು ಸಮೇತ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ ಫ್ರೆಂಡ್ಸ್, ನಾವು ತೆಂಗಿನಕಾಯಿ ತರ್ತೀವಿ. ಕೆಲವರೊಬ್ಬರಿಗೆ ತೆಂಗಿನಕಾಯಿ ಒಡೆಯೋದೇ ಬರಲ್ಲ ಅನ್ನೋಂಥವ್ರು ಈ ಟ್ರಿಕ್ಸ್ನ ಫಾಲೋ ಮಾಡಿ. ನಾವು ಎಷ್ಟೇ ನೀಟಾಗಿ ಹೊಡೆದ್ರೂ ಸೆಂಟ್ರ್ ಕರೆಕ್ಟಾಗಿ ಪಾರ್ಟು ಸರಿಯಾಗಿ ಒಡೆಯೋಕ್ಕೆ ಬರಲ್ಲ ಕೆಲವೊಬ್ಬರಿಗೆ. ಏನಾಗುತ್ತೆ, ಸೊಟ್ಟ ಪಟ್ಟ ಬರ್ತಾ ಇರುತ್ತೆ ನೋಡಿ. ಅಂಥವ್ರು ತುಂಬ ಈಸಿಯಾಗಿ ಸೆಂಟ್ರ್ ಕರೆಕ್ಟಾಗಿ ಒಂದು ಸ್ವಲ್ಪನೂ ಗ್ಯಾಪ್ ಇಲ್ದಿರ ಕರೆಕ್ಟಾಗಿ ಸೆಂಟ್ರಿಗೆ ಹೊಡೆಯುವಂಥ ವಿಧಾನನ ತೋರಿಸ್ಕೊಡ್ತೀನಿ ನೋಡಿ. ಮೊದಲಿಗೆ ಫಸ್ಟು ತೆಂಗಿನಕಾಯಿನ ಒಂದು ನೀರಲ್ಲಿ ಸ್ವಲ್ಪ ನೆನೆಸ್ಕೋಬೇಕು. ನೆನೆಸ್ಕೋಬೇಕು ಅಂದರೆ ನೆನೆಸಿಡಬೇಕು ಅಂತಲ್ಲ, ಸ್ವಲ್ಪ ತೇವ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನೊಂದು ಬಾಣಲೆಯಲ್ಲಿ ನೀರು ತೊಗೊಂಡು ಈ ಥರ ರೋಲ್ ಮಾಡ್ಕೊತಾ ಇದ್ದೀನಿ ತೆಂಗಿನಕಾಯಿನ. ಎಲ್ಲ ಕಡೆ ನೀರು ತೇವ ಆಗಲಿ ಅನ್ನೋ ಶ ಅನ್ನೋ ಉದ್ದೇಶದಿಂದ ಅಷ್ಟೇ ಈ ರೀತಿಯಾಗಿ ತೇವ ಮಾಡಿಕೊಂಡು ಇಟ್ಕೋಬೇಕು ಸೈಡ್ಗೆ.
ಮಾಡಾದಮೇಲೆ ಯಾವುದಾದ್ರೂ ಒಂದು ಕಲ್ಲು ತೊಗೊಳ್ಳಿ, ಕುಟ್ಟಣಿಗೆ ಅದು ಕಲ್ಲಿರುತ್ತಲ್ವ, ಆ ಕಲ್ಲನ್ನು ತೊಗೊಂಡು ಈ ಮೂರು ಗೆರೆ ಇರುತ್ತೆ ನೋಡಿ, ತೆಂಗಿನಕಾಯಿ ಮೇಲೆ ಮೂರು ಗೆರೆ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ಆ ಗೆರೆ ಮೇಲೆ ಹೊಡ್ಕೋಬೇಕು. ಗೆರೆ ಮೇಲೆ ಹೊಡ್ಕೊಳೋದ್ರಿಂದ ಏನಾಗುತ್ತೆ ಅಂತಂದರೆ ಕ್ಲೀನಾಗಿ ತೆಂಗಿನಕಾಯಿ ಸೆಂಟ್ರಿಗೆ ಕರೆಕ್ಟಾಗಿ ಡಿವೈಡ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಮೂರು ಮೂರು ಗೆರೆ ತೆಂಗಿನಕಾಯಿ ಸುತ್ತ ಇರುವಂಥ ಗೆರೆಗೆ ಈ ರೀ ಮೂರು ನಾಲ್ಕು ಏಟು ಹೊಡೆದ್ರೆ ಸಾಕು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಡಿವೈಡ್ ಆಗಿ ಕಟ್ಟಾಗ್ತಾಯಿದೆ ಅಂತ. ಈ ರೀತಿಯಾಗಿ ನಾವು ಸುಲಭವಾಗಿ ತೆಂಗಿನಕಾಯಿನ ಒಡ್ಕೋಬೋದು. ಒಡೆಯೋಕ್ಕೆ ಬರಲ್ಲ, ನೀಟಾಗಿ ಶೇಪು ಕರೆಕ್ಟಾಗಿ ಹೊಡೆಯೋಕ್ಕೆ ಬರಲ್ಲ ಅನ್ನೋರು ಈ ರೀತಿಯಾಗಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ತುಂಬಾ ಸೂಪರಾಗಿ ಸೆಂಟ್ರಿಗೆ ಕರೆಕ್ಟಾಗಿ ಡಿವೈಡ್ ಆಗಿ ಬರುತ್ತೆ. ಮೂರು ಗೆರೆ ಇರುತ್ತಲ್ವ, ಮೂರು ಗೆರೆ ಮೇಲೇ ಹೊಡ್ಕೊಳೋದ್ರಿಂದ, ನೆನೆಸ್ಬಿಟ್ಟು ಹೊಡೆಯೋದ್ರಿಂದ ತುಂಬಾ ಚೆನ್ನಾಗಿ ತೆಂಗಿನಕಾಯಿ ಹೊಡ್ಕೋಬೋದು. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ತೆಂಗಿನಕಾಯಿ ಹೊಡೆದಿದ್ದೀನಿ ಅಂತ. ಈ ಟ್ರಿಕ್ ಇಷ್ಟ ಆದರೆ ಅಂತೂ ನೀವು ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ಆದರೆ ವಿಡಿಯೋ ಇಷ್ಟ ಆದರೆ ಅಂತೂ ಪ್ಲೀಸ್ ನಾನು ಮಾಡಿರೋಂಥ ಟ್ರಿಕ್ಸು ನಿಮ್ಗೆ ಏನಾದರೂ ಯಾವುದಾದ್ರೂ ಯೂಸ್ಫುಲ್ ಅನಿಸಿದ್ರೆ ಅಂತೂ ಪ್ಲೀಸ್ ಸಪೋರ್ಟ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ. ನೋಡಿ, ಈ ರೀತಿಯಾಗಿ ನೀವು ತೆಂಗಿನಕಾಯಿನ ಹೊಡ್ಕೊಳೋದ್ರಿಂದ ತುಂಬಾ ನಮಗೆ ನೋಡೋಕ್ಕೂ ಸೂಪರಾಗಿ ಕಾಣ್ತಾ ಇರುತ್ತೆ ಫ್ರೆಂಡ್ಸ್. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಪ್ಲೀಸ್ ವಿಡಿಯೋ ಇಷ್ಟ ಆಗಿದರೆ ಅಂತೂ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಲ್ ಅನ್ನೋ ಆಪ್ಷನ್ನ ಓಕೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಮಾಡೋದ್ರಿಂದ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರೋದ್ರಿಂದ ನಾನು ಮಾಡುವಂಥ ವಿಡಿಯೋ ನೀವು ಮೊದಲೇ ನೋಡ್ಬೋದು ಫ್ರೆಂಡ್ಸ್. ಹಾಗೆ ನಿಮ್ಮ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ friends. Thank you so much.